Koppal ಜಿಲ್ಲೆ ಕುಕನೂರು ತಾಲೂಕಿನ ಸುಕ್ಷೇತ್ರ ಬಿನ್ನಾಳ ಗ್ರಾಮದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮೊನ್ನೆ ಗುರುವಾರ ನೆರವೇರಿಸಲಾಯಿತು. ಶ್ರೀ ದ್ಯಾವಮ್ಮ ದೇವಿಯ ಗಂಗಾಸ್ಥಳದಿಂದ ಬನ್ನಿ ಮಹಾಕಾಳಿಯ ಪಾದಗಟ್ಟಿಯವರೆಗೂ ಹೊರಟು ನಂತರ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಮೆರವಣಿಗೆ ನೆರವೇರಿಸಲಾಯಿತು. ನಂತರ ದೇವಾಲಯ ಶುದ್ಧೀಕರಣ, ಯಗಶಾಲಾ ಪ್ರವೇಶ, ಕಳಶ ಸ್ಥಾಪನಾ, ಗಣಪತಿ ಪೂಜೆ, ಪುಣ್ಯವಾಚನ, ನವಗ್ರಹ ಸರ್ವತೋಭದ್ರ ಮಂಡಲ, ಪರಿಹಾರ ದೇವತಾ ಪೂಜೆ, ನಂತರ ಅಗ್ನಿ ಪ್ರತಿಷ್ಠಾಪನೆ ಹಾಗೂ ಚಂಡಿಕಾ ಹೋಮ, ಲಘು ಪೂರ್ಣಾಹುತಿ, ತೀರ್ಥ ಪ್ರಸಾದ ವಿತರಣೆ ಹಾಗೂ ಸಾಯಂಕಾಲ ಆರು ಗಂಟೆಗೆ ದುರ್ಗಾದೀಪ ನಮಸ್ಕಾರ ಕಾರ್ಯಕ್ರಮಗಳು ನೆರವೇರಿತು. ನಂತರ ಹತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ ಅಂದರೆ ನಿನ್ನೆ ದ್ಯಾವಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ, ಪ್ರತಿಷ್ಠ ಹೋಮ, ಕಲಾಹೋಮ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ. ನಂತರ ಸಂಜೆ ಐದು ಗಂಟೆಗೆ ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ದೈವದ ವತಿಯಿಂದ ಶ್ರೀದೇವಿಗೆ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು ಅಂತ ಗ್ರಾಮದ ಸಮಸ್ತ ಗುರು ಹಿರಿಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿನ್ನಾಳ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ, ಶ್ರೀ ಬಸವೇಶ್ವರ ಭಜನಾ ಸಾಂಸ್ಕೃತಿಕ ಕಲಾ ಸೇವಾ ಸಂಘ, ಬೆನ್ನಾಳ ಬಸವೇಶ್ವರ ಪ್ರಸಾದ ಸೇವಾ ಸಮಿತಿ, ಶ್ರೀ ಬಸವೇಶ್ವರ ಕರಡಿಮಜಲ, ಬೀರಲಿಂಗೇಶ್ವರ ಡೊಳ್ಳಿನ ಮೇಳದವರು, ಮಾರುತಿ ಡೊಳ್ಳಿನಕರ ಸಂಘದವರು, ಜಯದೇವ ಯುವಕ ಮಂಡಲ, ಶರಣಬಸವೇಶ್ವರ ಪುರಾಣ ಸೇವಾ ಸಮಿತಿ, ಶ್ರೀ ಶರಣಬಸವೇಶ್ವರರ ಯುವಕ ಮಂಡಲ, ದುರ್ಗಾದೇವಿ ಸೇವಾ ಸಮಿತಿ, ಹಿರಿಯಮ್ಮ ದೇವ ಶಿವ ಸಮಿತಿ, ಮುರುಘರಾಜೇಂದ್ರ ಯುವಕ ಸಂಘ, ಷಣ್ಮುಖೇಶ್ವರ ಸೇವಾ ಸಮಿತಿ, ಭಗತ್ ಸಿಂಗ್ ಯುವಕ ಸಂಘ, ಸಾಯಿ ಕಲ್ಪತರು ಫೌಂಡೇಶನ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಶಾರದಾ ಮಹಿಳಾ ಸಂಘ, ಮುಬಾರಕ್ ಡ್ರಮ್ ಸೆಟ್ ಬಿನ್ನಾಳ, ಮಾರುತಿ ಹಲಗಿ ಮೇಳ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶ್ರೀ ದ್ಯಾಮವ್ವದೇವಿ ಸೇವಾ ಕಾರ್ಯಕರ್ತರು, ಗ್ರಾಮದ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಜರಿದ್ದರು. Chennaiah Hiremath, N K S T V four, Kukanur.
ಅನ್ನ ಸಂತರ್ಪಣೆ ಇಲ್ದಾನ ಬರೇ ಉಡಿ ತುಂಬ ಕಾರ್ಯಕ್ರಮ ಅಂತ ಮಾಡ್ತಿದ್ರು. ಇದು ಪ್ರತಿ ಈಗ ನಮ್ಮಲ್ಲೇ ಬಣ್ಣ ಕೊಡಿಸಿ ಹತ್ತು ವರ್ಷ ಆಗಿತ್ತು, ದ್ಯಾಮಮ್ಮಕ್ಕ ಜಾತ್ರೆ ಮಾಡಿದ್ದಿಲ್ಲ. ಈ ವರ್ಷ ನಾವೇ ಮಾಡಿದ್ವಿ, ಬಣ್ಣ ಕೊಡಿಸಿ ಒಂದು ಇದನ್ನ ಮಾಡೋಣ, ಒಂದು ವಿಶೇಷ ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲ ಗ್ರಾಮದವ್ರು ಕಲ್ಕೊಂಡು ಒಂದು ಅವ್ರ ಗುರುಗಳ ಹತ್ರ ಹೋದ್ವಿ. ಅವ್ರೇನು ಹೇಳಿದ್ರು, ಎರಡು ದಿನ ಕಾರ್ಯಕ್ರಮ ಮಾಡ್ರಿ ಅಂತ ನೀವು ಅಂತ ಹೇಳಿದ್ರು. ಅವರು ಒಂದಿನ ಚಂಡಿಕಾ ಹೋಮ ಮಾಡಿಸಿದ್ರು, ಎರಡೇ ದಿನ ಕಳಸ ಸ್ಥಾಪನ, ಶ್ರೀದೇವಿಗೆ ಜೀವಕಾಳ ತುಂಬಿಸೋದು, ಏನು ಎರಡು ದಿನ ಸತತ ಕಾಲ ಅನ್ನ ಸಂತರ್ಪಣೆ ಮಾಡಿಸಿದ್ರು. ಈ ಜಾತ್ರೆ ವರ್ಷಕ್ಕಿಂತನೂ ಈ ವರ್ಷ ಅತಿ ವಿಜೃಂಭಣೆಯಿಂದ ನಡೆದೋತು. ನಮ್ಗೆ ಹಿಂದಿನ ದಿನಮಾನದ ಸತ ನೋಡಿದಿಲ್ಲ ಅವು ದ್ಯಾಮಮ್ಮ ಒಂದಿಷ್ಟು ವೈಭವ ಐತನ ಅದು. ಎಲ್ಲಾ ಗ್ರಾಮದವರು, ಗ್ರಾಮ ಗುರಿ ಹಿರಿಯರು, ಆಮೇಲೆ ಸಂಘ ಸಂಸ್ಥರು, ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಇದರ ಭಾಗಿಯಾಗ್ಯಾರ. ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸ್ಯಾರ. ಇದರಲ್ಲಿ ಎರಡನೇ ಮಾತೇನಿಲ್ಲ, ಎಲ್ಲ ಒಳ್ಳೇದಾಗೈತಿ. ದೇವ್ ಎಲ್ಲರಿಗೂ ಒಳ್ಳೇದ್ ಮಾಡಲಿ ಅಂತ ಹಾರೈಸ್ತೀವಿ.
ತಾಯಿಯ ಈ ಜಾತ್ರಾ ಮಹೋತ್ಸವದ ಈ ಸಂದರ್ಭದಲ್ಲಿ ಈ ವಿಶೇಷವಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಗವತಿ ದರ್ಶನ, ಜ್ಯೋತಿ ದರ್ಶನ, ದುರ್ಗಾದೇವಿ ಆ ಜ್ಯೋತಿ ದರ್ಶನ ಮಾಡಿಸಿದ್ದು ನಮ್ಮೆಲ್ಲರ ಆ ಅದನ್ನು ದರ್ಶನ ತೆಗೆದುಕೊಂಡಿದ್ದು ನಮ್ಮೆಲ್ಲರ ಪುಣ್ಯ ಕಾರ್ಯ ಅಂತ ತಿಳಿಸಿ, ಆ ತಾಯಿ ಎಲ್ಲರಿಗೆ ಸದಾ ಆಶೀರ್ವಾದ ನೀಡಲಿ ಅಂತ ಆ ತಾಯಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಶ್ರೀ ದ್ಯಾಮಾಂಬಿಕಾ ದೇವಸ್ಥಾನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ವರ್ಷವೂ ನಾವು ಏನ್ ಮಾಡ್ತಿದ್ದೇವೆ ಅಂದ್ರೆ, ಭೂಮಿಗೆ ಹಾಲೆರೆದು ದ್ಯಾಮಮ್ಮ ದ್ಯಾಮಾಂಬಿಕಾ ದೇ ದೇವಿಯ ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡ್ತಿದ್ದೆವು. ಆದರೆ ಈ ವರ್ಷವು ಅತಿ ಹೆಚ್ಚಿನ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದು. ಆ ಕಾರ್ಯಕ್ರಮಗಳು ಯಾವ್ಯಾವಂದ್ರೆ, ಮೊದಲು ಚಂಡಿಕಾ ಹೋಮ, ಆಮೇಲೆ
ತಾಯಿ
ದ್ಯಾಮಾಂಬಿಕಾ ಪ್ರತಿಷ್ಠಾಪನೆ, ಬಣ್ಣ ಕೊಡಿಸಿದ್ವಿ ಪ್ರತಿಷ್ಠಾಪನೆ, ಆಮೇಲೆ ಮತ್ತೆ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ನಿನ್ನೆಯ ದಿನ ಚಂಡಿಕಾ ಹೋಮ ನಂತರ ಎಲ್ಲ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಮತ್ತೆ ಈ ದಿನವು ಇವತ್ತು ಇವತ್ತನು ಬೆಳಗ್ಗೆ ನಾಷ್ಟ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ಎಲ್ಲಾ ಗ್ರಾಮಸ್ಥರು ಪ್ರತಿಯೊಬ್ಬರು ಇದರಲ್ಲಿ ಸಹ ತಮ್ಮ ತನು ಮನ ಧನ ಸಹಾಯದಿಂದ ಎಲ್ಲರೂ ತಾವು ಭಾಗಿಯಾಗಿ ಆ ದೇವಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ.
ದುರ್ಗಾ ಜ್ಯೋತಿ, ದುರ್ಗಾ ಜ್ಯೋತಿ.